ಎಲ್ರಿಗೂ ನಮಸ್ಕಾರ. ಇದು Teach Talks YouTube channel. ಗಣಿತದಲ್ಲಿ ವಿನ್ಯಾಸಗಳು ಪಾಠದ ಮುಂದುವರೆದ ಭಾಗ. ಇಲ್ಲಿ ಇವತ್ತಿನ ಕ್ಲಾಸಲ್ಲಿ ನಾವು ಸಂಖ್ಯಾ ಶ್ರೇಣಿಗಳಲ್ಲಿನ ಸಂಬಂಧಗಳು ಇದನ್ನು ನೋಡ್ತಾ ಹೋಗೋಣ. ಸಂಖ್ಯಾ ಶ್ರೇಣಿಗಳು ಕೆಲವೊಮ್ಮೆ ಪರಸ್ಪರ ಸಂಬಂಧ ಹೊಂದಿರಬಹುದು. ಅಂದರೆ ಈ ಸಂಖ್ಯೆ ಸಂಖ್ಯೆಗಳ ನಡುವೆನೇ ಸಂಬಂಧ ಯಾವ ರೀತಿ ಇದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಒಂದು, ಒಂದು ಪ್ಲಸ್ ಮೂರು, ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಒಂಬತ್ತು ಪ್ಲಸ್ ಹನ್ನೊಂದು, ಹೀಗೆ ಈ ಸಂಖ್ಯೆಗಳನ್ನು ಕೂಡ್ತಾ ಹೋಗಿದ್ದಾರೆ. ನಿಮಗೆಲ್ಲ ಗೊತ್ತಿದೆ ಈ ಸಂಖ್ಯೆಗಳನ್ನು ನಾವು ಏನಂತ ಕರೆಯೋದು, ಇವೆಲ್ಲ ಬೆಸ ಸಂಖ್ಯೆಗಳು. ಈ ಬೆಸ ಸಂಖ್ಯೆಗಳನ್ನು ಕೂಡ್ತಾ ಹೋದರೆ ನಮಗೆ ಏನು ಸಿಗುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಮೂರು ಪ್ಲಸ್ ಒಂದು ನಾಲ್ಕು, ನಾಲ್ಕು ಏನು ಒಂದು ವರ್ಗ ಸಂಖ್ಯೆ, ಇದು ಎರಡರ ಘಾತ ಎರಡು ಅಂದರೆ ಎರಡ ಎರಡಲೆ, ಇದು ಒಂದು ವರ್ಗ ಸಂಖ್ಯೆ. ಹಾಗೆ ಒಂಬತ್ತು ಮೂರರ ಘಾತ ಎರಡು, ಇದು ಮೂರು ಗುಣಿಸಿ ಮೂರು ಅಂದರೆ ಒಂಬತ್ತು, ಇದು ವರ್ಗ ಸಂಖ್ಯೆ. ಹಾಗೆ ನಾಲ್ಕರ ಘಾತ ಎರಡು, ಐದರ ಘಾತ ಎರಡು, ಆರರ ಘಾತ ಎರಡು, ಹೀಗೆ ಏಳರ ಘಾತ ಎರಡು, ಎಂಟರ ಘಾತ ಎರಡು, ಇದು ನಮಗೆ ಸಿಗುವಂಥ ಸಂಖ್ಯೆಗಳು. ಅಂದರೆ ಈ ಸಂಖ್ಯೆಗಳನ್ನು ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು, ಮೂವತ್ತಾರು ಇಂಥ ಸಂಖ್ಯೆಗಳನ್ನು ನಾವು ಏನಂತ ಕರೆಯೋದು, ವರ್ಗ ಸಂಖ್ಯೆಗಳು ಅಂತೇಳಿ ಕರೀತೇವೆ. ಅಂದರೆ ನಾವು ಇಲ್ಲಿ ಬೆಸ ಸಂಖ್ಯೆಗಳನ್ನು ಕೂಡ್ತಾ ಹೋದರೆ ನಮಗೆ ವರ್ಗ ಸಂಖ್ಯೆಗಳು ಸಿಗ್ತವೆ. ಹಾಗೆ ಇದನ್ನು ನಾವು ಚಿತ್ರದೊಂದಿಗೆ ದೃಶ್ಯೀಕರಿಸೋದಾದರೆ, ಅಂದರೆ ಚಿತ್ರದ ಮುಖಾಂತರ ನಾವು ಬರೆಯೋದಾದರೆ, ವರ್ಗ ಗ್ರಿಡ್ನಲ್ಲಿ ಚುಕ್ಕೆಗಳು ಬೆಸ ಸಂಖ್ಯೆಗಳ ಚುಕ್ಕೆಗಳಾಗಿ ಯಾವ ಥರ ನಾವು ಬರಿತೀವಿ, ಇದನ್ನು ಇಲ್ಲಿ ನಾವು ಚುಕ್ಕೆಗಳ ಮುಖಾಂತರ ನಾವು ಬರೆಯೋದಾದರೆ ಇಲ್ಲಿ ಇಲ್ಲಿ ಒಂದು ಮೂರು, ಈ ಒಂದು ಪ್ಲಸ್ ಮೂರು ಚುಕ್ಕೆ ಸೇರಿದ್ರೆ ಎಷ್ಟಾಯಿತು, ನಾಲ್ಕು. ನಾಲ್ಕು ಚುಕ್ಕೆ ಅಂತಂದರೆ ನಾಲ್ಕು ಚುಕ್ಕೆಗಳನ್ನು ಸೇರಿದ್ರೆ ನಮ್ಮ ಸೇರಿಸಿದ್ರೆ ನಮಗೇನು ಸಿಗುತ್ತೆ, ವರ್ಗ ಸಿಗುತ್ತೆ. ಹಾಗೆ ಮುಂದುವರೆದು ಇಲ್ಲಿ ಐದು ಚುಕ್ಕೆ ಇದೆ. ಹಾಗೆ ಈ ಐದು ಚುಕ್ಕೆಗಳನ್ನು ಇದರೊಟ್ಟಿಗೆ ಮತ್ತೆ ಕೂಡಿದ್ರೆ ನಮಗೆ ಇನ್ನೊಂದು ವರ್ಗ ಸಿಗುತ್ತೆ. ಹಾಗೆ ಇಲ್ಲಿ ಏಳು ಚುಕ್ಕೆ ಇದೆ, ಅದನ್ನು ಇದರೊಟ್ಟಿಗೆ ಕೂಡಿದ್ರೆ ನಮಗೆ ಮತ್ತೊಂದು ವರ್ಗ ಸಿಗುತ್ತೆ. ಹಾಗೆ ಒಂಬತ್ತು ಚುಕ್ಕಿಗಳನ್ನು ಕೂಡಿದ್ರೆ ಮತ್ತೊಂದು ವರ್ಗ, ಹಾಗೆ ಹದಿನಾರು ಚುಕ್ಕಿಗಳಿಗೆ ಇನ್ನೊಂದು ವರ್ಗ ನಮಗೆ ಸಿಗುತ್ತೆ. ಅಂದರೆ ಎಲ್ಲ ಬೆಸ ಸಂಖ್ಯೆಗಳನ್ನು ಕೂಡಿದ್ರೆ ನಮಗೆ ವರ್ಗ ಸಂಖ್ಯೆಗಳು ಸಿಗ್ತವೆ.
ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಎಲ್ಲ ಬೆಸ ಸಂಖ್ಯೆಗಳನ್ನು ಕೂಡಿದ್ರೆ ನಮಗೆ ವರ್ಗ ಸಂಖ್ಯೆಗಳು ಸಿಗುತ್ತೆ ಅಂತ ನಾವು ನೋಡಿದ್ವಿ. ಬೆಸ ಸಂಖ್ಯೆಗಳನ್ನು ಕೂಡುವುದರಿಂದ ವರ್ಗ ಸಂಖ್ಯೆಗಳು ನಮಗೆ ಸಿಗುತ್ತೆ ಮತ್ತು ಅದು ಹೇಗೆ ಸಿಗುತ್ತೆ ಅಂತ ಕೂಡ ನಮಗಿಲ್ಲಿ ಗೊತ್ತಾಗಿದೆ. ಆಮೇಲೆ ಇದೇ ರೀತಿ ಚಿತ್ರವನ್ನು ಬಿಡಿಸುವುದರ ಮೂಲಕ ಮೊದಲ ಹತ್ತು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ನೀವು ಹೇಳಬಲ್ಲಿರಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇದು ಮೊದಲ ಹತ್ತು ಬೆಸ ಸಂಖ್ಯೆ ಹೇಗೆ ಬರುತ್ತೆ ಅಂತ ನಾವು ನೋಡ್ಕೊಂಡು ಬರೋಣ. ನೋಡಿ, ಬೆಸ ಸಂಖ್ಯೆಗಳು ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು ಹೀಗೆ ಮುಂದುವರಿಯುತ್ತೆ. ಮೊದಲ ಎರಡು ಬೆಸ ಸಂಖ್ಯೆಗಳನ್ನು ನಾನು ಕೊಡ್ತೀನಿ. ಅಂದರೆ ಒಂದು ಪ್ಲಸ್ ಮೂರು ಇದನ್ನು ಕೂಡಿದ್ರೆ ನನಗೆ ಎಷ್ಟು ಸಿಗುತ್ತೆ? ನಾಲ್ಕು ಸಿಗುತ್ತೆ. ಎರಡು ಬೆಸ ಸಂಖ್ಯೆಗಳನ್ನ ಕೂಡಿದ್ರೆ ನನಗೆ ನಾಲ್ಕು ಸಿಕ್ತು. ಇದನ್ನು ನಾಲ್ಕನ್ನು ನಾನು ಹೀಗೆ ಬರೀತೀನಿ, ಎರಡರ ಘಾತ ಎರಡು ಅಂತ. ಇದರ ಅರ್ಥ ಏನು? ಎರಡು ಎರಡಲೇ ಅಂತೇಳಿ ಅರ್ಥ. ಹಾಗೆ ಮೂರು ಬೆಸ ಸಂಖ್ಯೆಗಳನ್ನು ಕೂಡಿದ್ರೆ ಅಂದರೆ ಒಂದು ಪ್ಲಸ್ ಮೂರು ಪ್ಲಸ್ ಐದನ್ನು ಕೂಡಿದ್ರೆ ನನಗೆ ಎಷ್ಟು ಸಿಗುತ್ತೆ? ಒಂಬತ್ತು ಸಿಗುತ್ತೆ. ಇದನ್ನು ನಾನು ಹೀಗೆ ಬರಿತೀನಿ, ಮೂರರ ಘಾತ ಎರಡು ಅಂತ. ಹಾಗೆ ನಾಲ್ಕು ಬೆಸ ಸಂಖ್ಯೆಗಳನ್ನು ಕೊಡ್ತೀನಿ, ಐದು ಪ್ಲಸ್ ಏಳು. ನಾಲ್ಕು ಬೆಸ ಸಂಖ್ಯೆಗಳನ್ನು ಕೂಡಿದ್ರೆ ನನಗೆ ಎಷ್ಟು ಸಿಗುತ್ತೆ? ನನಗೆ ಹದಿನಾರು ಸಿಗುತ್ತೆ. ಇದನ್ನು ನಾನು ನಾಲ್ಕರ ಘಾತ ಎರಡು ಅಂತೇಳಿ ಬರಿತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಮಗೊಂದು ವಿನ್ಯಾಸ ಕಾಣಿಸ್ತಾ ಇದೆ. ಎರಡು ಬೆಸ ಸಂಖ್ಯೆಗಳನ್ನು ಕೂಡಿದ್ರೆ ಎರಡರ ಘಾತ ಎರಡು, ಮೂರನ್ನು ಕೂಡಿದ್ರೆ ಮೂರರ ಘಾತ ಎರಡು, ನಾಲ್ಕನ್ನು ಕೂಡಿದ್ರೆ ನಾಲ್ಕರ ಘಾತ ಎರಡು. ಹಾಗೆ ಇಲ್ಲಿ ಹತ್ತನ್ನು ಕೂಡಿದ್ರೆ ನಮಗೆ ಎಷ್ಟು ಸಿಗುತ್ತೆ? ಹತ್ತು ಬೆಸ ಸಂಖ್ಯೆಗಳನ್ನು ಕೂಡಿದ್ರೆ ನಮಗೇನು ಸಿಗುತ್ತೆ? ಹತ್ತರ ಘಾತ ಎರಡು ಅಂತ ನಾವು ಇಲ್ಲಿ ಬರಿಬೋದು. ಇನ್ ಜನರಲ್ ಇದನ್ನು ನಾವು ಎನ್ನ ಘಾತ ಎರಡು ಅಂತ ಕೂಡ ಬರಿಬೋದು. ಇಲ್ಲಿ ಎನ್ ಏನು ನಮಗೆ ಸೂಚಿಸುತ್ತೆ ಅಂದರೆ ನಿಮಗೆ ಎಷ್ಟು ಬೆಸ ಸಂಖ್ಯೆ ಬೇಕು, ಇಲ್ಲಿ ಎಷ್ಟು ಬೆಸ ಸಂಖ್ಯೆಗಳನ್ನು ನೀವು ಕೂಡ್ತಾ ಇದ್ದೀರಾ ಅಂತ ನಮಗೆ ಎನ್ ಹೇಳುತ್ತೆ. ನಿಮಗೆ ಹತ್ತು ಬೆಸ ಸಂಖ್ಯೆ ಬೇಕಾ? ಎನ್ ಹತ್ರ ನೀವು ಹತ್ತು ಹಾಕ್ಕೋಬೇಕು. ಎನ್ ಹತ್ರ ಹತ್ತು ಹಾಕ್ಕೊಂಡ್ರೆ ನಿಮಗೆ ಹತ್ತರ ಘಾತ ಎರಡು, ಹತ್ತರ ಘಾತ ಎರಡು ಅಂತಂದರೆ ಹತ್ತು ಹತ್ತಲೆ, ಹತ್ತು ಹತ್ತಲೆ ಎಷ್ಟಾಗುತ್ತೆ? ನೂರು. ಅಂದರೆ ಮೊದಲ ಹತ್ತು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು? ನೂರು. ಈ ಎನ್ನ ಘಾತ ಎರಡು ನೆನಪಿದ್ರೆ ನಿಮಗೆ ಅವರು ಹತ್ತಲ್ಲ ನೂರು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು, ಇನ್ನೂರು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಯಾವುದೇ ಕೇಳಿ ನೀವು ಅದರ ಘಾತ ಎರಡು ಅಂತ ಬರೆದ್ರೆ ಗೊತ್ತಾಗುತ್ತೆ. ಹಾಗೆ ಇದನ್ನು ಚಿತ್ರದ ಮುಖ ಮುಖಾನ ನಾವು ವಿವರಿಸೋದಾದರೆ ನೋಡಿ, ಒಂದು ಬೆಸ ಸಂಖ್ಯೆ, ಎರಡು ಬೆಸ ಸಂಖ್ಯೆ, ಮೂರು ಬೆಸ ಸಂಖ್ಯೆ ಅಂದರೆ ನಾವು ಈಗಾಗಲೇ ನೋಡಿದ್ದೀವಿ. ಒಂದು ಚುಕ್ಕಿ, ಎರಡು ಚುಕ್ಕಿ, ಒಂದು ಚುಕ್ಕಿ ಮತ್ತು ಮೂರು ಚುಕ್ಕಿ, ಆಮೇಲೆ ಐದು ಚುಕ್ಕಿ, ಹೀಗೆ ನಾವು ಏ ಯಾವ ಥರ ವರ್ಗ ಬರುತ್ತೆ ಅಂತ ನಾವು ಆಲ್ರೆಡಿ ನೋಡಿದ್ದೀವಲ್ಲ. ಅದೇ ರೀತಿ ಈ ಮೂರು ಚುಕ್ಕಿ ಇರೋದು ಹತ್ತು ಚುಕ್ಕಿ ಆಗುತ್ತೆ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹಾಗೆ ಈ ಈ ಈ ಥರ ಕೂಡ ಅಡ್ಡ ಸಾಲಿನಲ್ಲಿ ಹತ್ತು ಚುಕ್ಕೆಗಳನ್ನು ನಾವು ಇಡ್ತಾ ಹೋದರೆ ನಮಗೆ ಇನ್ನೊಂದು ವರ್ಗ ನಮಗೆ ಸಿಗುತ್ತೆ. ಇದು ಅಷ್ಟು ನೀಟಾಗಿ ನಮಗೆ ಇಲ್ಲಿ ಇಡೋಕ್ಕಾಗ್ತಾಯಿಲ್ಲ. ನೀಟಾಗಿ ನೀವು ಹತ್ತು ಹತ್ತು ಚುಕ್ಕೆಗಳನ್ನು ಇಟ್ಕೊಂಡ್ರೆ ನಮಗೆ ಒಂದು ಕಂಪ್ಲೀಟ್ ಆಗಿರುವಂಥ ವರ್ಗ ನಮಗೆ ಇಲ್ಲಿ ಸಿಗ್ತದೆ. ಅದೇ ರೀತಿ ಅದೇ ರೀತಿ ಮುಂದಿನ ಪ್ರಶ್ನೆ ಏನಂತ ಕೊಟ್ಟಿದ್ದಾರೆ ಅಂದರೆ, ಇದೇ ರೀತಿಯ ಚಿತ್ರವನ್ನು ಮುಂದಿನ ಪ್ರಶ್ನೆ ಏನಂತ ಕೊಟ್ಟಿದ್ದಾರೆ ಅಂದರೆ, ಇದೇ ರೀತಿ ಅಗತ್ಯವಿರುವಂಥ ಚಿತ್ರವನ್ನು ನೀವು ಕಲ್ಪನೆ ಮಾಡಿಕೊಂಡು ನೂರು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ನಾನು ಆವಾಗಲೇ ಹೇಳಿದೆ, ನಿಮಗೆ ಹತ್ತು ಬೇಕಂದರೆ ಹತ್ತರ ಘಾತ ಎರಡು ಹಾಕ್ಕೊಳ್ಳಿ, ನೂರು ಬೇಕಂದರೆ ನೂರರ ಘಾತ ಎರಡು ಅಂತ ಹಾಕ್ಕೊಂಡ್ರೆ ಆಯಿತು. ನೂರರ ಘಾತ ಎರಡು ಅಂದರೆ ನೂರು, ನೂರನ್ನ ನೂರರ ಜೊತೆ ಗುಣಿಸ್ಬೇಕು. ನೂರನ್ನು ನೂರರ ಜೊತೆ ಗುಣಿಸಿದ್ರೆ ನಮಗೆ ಎಷ್ಟು ಸಿಗುತ್ತೆ? ಹತ್ತು ಸಾವಿರ ಸಿಗ್ತದೆ. ಅಂದರೆ ಮೊದಲ ನೂರು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟಾಗುತ್ತೆ? ಹತ್ತು ಸಾವಿರ ಆಗ್ತದೆ. ಶ್ರೇಣಿಗಳ ನಡುವೆ ಅಂತಹ ಸಂಬಂಧದ ಮತ್ತೊಂದು ಉದಾಹರಣೆ ಅಂತೇಳಿ ಅವರು ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಮತ್ತೊಂದು ಉದಾಹರಣೆ ಏನಪ್ಪ ಅಂತಂದರೆ ಮೇಲಕ್ಕೆ ಮತ್ತು ಕೆಳಕ್ಕೆ ಕೂಡುವುದು. ಮೇಲಕ್ಕೆ ಮತ್ತು ಕೆಳಕ್ಕೆ ಕೂಡೋದಂದರೆ ಹೇಗೆ ನೋಡಿ, ಒಂದು ಪ್ಲಸ್ ಎರಡು ಕೂಡಿದ್ದಾರೆ, ಮತ್ತೆ ಹಿಂದೆ ಬಂದಿದ್ದಾರೆ. ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಕೂಡಿದ್ದಾರೆ, ಮತ್ತೆ ಹಿಂದೆ ಬಂದಿದ್ದಾರೆ. ನಾಲ್ಕುವರೆಗೂ ಕೂಡಿದ್ದಾರೆ, ಮತ್ತೆ ಹಿಂದೆ ಬಂದಿದ್ದಾರೆ. ಹೀಗೆ ಮುಂದಕ್ಕೆ ಮತ್ತು ಹಿಂದಕ್ಕೆ ಕೂಡೋದ್ರೆ ಅಥವಾ ಮೇಲಕ್ಕೆ ಮತ್ತು ಕೆಳಕ್ಕೆ ಕೂಡಿದ್ರೆ ನಮಗೇನು ಸಿಗುತ್ತೆ ಅಂತ ಅವರೇ ಕೊಟ್ಟಿದ್ದಾರೆ ಇಲ್ಲಿ. ಅಗೇನ್ ನಮಗೆ ಮೇಲಕ್ಕೆ ಕೆಳಕ್ಕೆ ಕೂಡೋದ್ರಿಂದ ಈ ರೀತಿಯ ವರ್ಗ ಸಂಖ್ಯೆಗಳು ಸಿಗ್ತವೆ. ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ನೀವು ಎಣಿಕೆ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಅಂದರೆ ಈ ರೀತಿಯಾಗಿ ಕೂಡಿದ್ರೆ ನಿಮಗೆ ಯಾವ ಥರ ಸಂಖ್ಯೆಗಳು ಸಿಗ್ತವೆ ಅಂದರೆ ವರ್ಗ ಸಂಖ್ಯೆಗಳು ಸಿಗ್ತವೆ. ಅದಕ್ಕೆ ನೀವು ಚಿತ್ರಾತ್ಮಕ ವಿವರಣೆಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಂದು ಅಂತಂದರೆ ಇಲ್ಲಿ ಒಂದು, ಹಾಗೆ ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಅಂದರೆ ನಾಲ್ಕಾಯಿತು. ಹಾಗೆ ಇದು ಒಂದು ಪ್ಲಸ್ ಎರಡು ಪ್ಲಸ್ ಮೂರು, ಎರಡು ಪ್ಲಸ್ ಒಂದು ಅಂದರೆ ಒಂಬತ್ತಾಯಿತು. ಇವೆಲ್ಲ ವರ್ಗ ಸಂಖ್ಯೆಗಳೇ. ಈ ವರ್ಗ ಸಂಖ್ಯೆಗೆ ನೀವು ಒಂದು ಚಿತ್ರಾತ್ಮಕ ವಿವರಣೆಯನ್ನು ಕೊಡಿ ಅಂತ ಕೇಳ್ತಿದ್ದಾರೆ. ನಮ್ಮ ನಾವು ಆವಾಗಲಿಂದ ನೋಡ್ದಂಗೆ ವರ್ಗ ಸಂಖ್ಯೆಗಳಿಗೆ ನಾವು ಈ ರೀತಿಯಾದಂತಹ ಚಿತ್ರಾತ್ಮಕ ವಿವರಣೆಯನ್ನು ನಾವು ಮೂರು ಚುಕ್ಕೆ ಇಡೋದು, ನಾಲ್ಕು ಚುಕ್ಕೆ ಇಡೋದು, ಸಾರಿ ನಾಲ್ಕು ಚುಕ್ಕೆ ಇಡೋದು, ಒಂದು ಚುಕ್ಕೆ ಇಡೋದು, ಒಂಬತ್ತು ಚುಕ್ಕೆ ಇಡೋದು, ಹಾಗೆ ಹದಿನಾರು ಚುಕ್ಕೆ ಇಡೋದು, ಇದನ್ನು ನಾವು ಚಿತ್ರಾತ್ಮಕವಾಗಿ ಬರೆದು ತೋರಿಸ್ಬೋದು. ಹಾಗೆ ಮುಂದಿನ ಪ್ರಶ್ನೆ, ನೀವು ರಚಿಸಿರುವ ಚಿತ್ರವನ್ನು ದೊಡ್ಡದಾಗಿ ಕಲ್ಪಿಸಿಕೊಂಡು ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಹಾಗೆ ನೂರರವರೆಗೆ ಮತ್ತು ಹಿಂದಕ್ಕೆ ತೊಂಬತ್ತೊಂಬತ್ತರಿಂದ ಒಂದರವರೆಗೆ ಎಷ್ಟು ಬೆಲೆ ಆಗುತ್ತೆ ಅಂತ ಕಂಡುಹಿಡೀರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಇಲ್ಲಿ ನೋಡಿ, ಮೊದಲ ನೂರು ಬೆಸ ಸಂಖ್ಯೆಗಳು ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಎಲ್ಲಿವರೆಗೂ? ನೂರರವರೆಗೂ. ಹಾಗೆ ಮತ್ತೆ ಹಿಂದಕ್ಕೆ ಪ್ಲಸ್ ತೊಂಬತ್ತೊಂಬತ್ತು ಪ್ಲಸ್ ತೊಂಬತ್ತೆಂಟು, ಇದು ಎಲ್ಲಿವರೆಗೂ? ಒಂದರವರೆಗೂ. ನೋಡಿ, ಮೊದಲು ನಾವು ಮೊದಲ ನೂರು ಬೆಸ ಸಂಖ್ಯೆಗಳು ಮೊತ್ತ ಎಷ್ಟಾಗುತ್ತೆ ಅಂತ ನೋಡೋಣ. ಇದನ್ನು ಕಂಡುಹಿಡಿಯೋಕ್ಕೆ ನಮಗೆ ಒಂದು ಸೂತ್ರ ಇದೆ. S N equals N into N plus one divided by ಎರಡು. ಎನ್ ಅಂದರೆ ನೂರು. ನಮಗೆ ನೂರು ಬೆಸ ಸಂಖ್ಯೆಗಳು, ಸಾರಿ ಬೆಸ ಸಂಖ್ಯೆಗಳಲ್ಲ, ಇವು ನೂರು ಎಣಿಕೆ ಸಂಖ್ಯೆಗಳು. ಸೊ ನೂರು ಎಣಿಕೆ ಸಂಖ್ಯೆಗಳು ಬೇಕಾದರೆ ಎನ್ ಜಾಗದಲ್ಲಿ ನಮಗೆ ನೂರಾಗುತ್ತೆ. ನೂರು ನೂರು ಪ್ಲಸ್ ಒಂದು ಡಿವೈಡೆಡ್ ಬೈ ಎರಡು. ಇಲ್ಲಿ ಎರಡು ಒಂದಲೇ ಎರಡಾಯಿತು, ಎರಡು ಐದಲೇ ಹತ್ತಾಯಿತು, ಇದು ಐವತ್ತು ಆಯಿತು, ಇನ್ನು ಇದು ನೂರ ಒಂದಾಯಿತು. ಇವೆರಡನ್ನು ಗುಣಿಸಿದ್ರೆ ನಮಗೆ ಎಷ್ಟು ಬರುತ್ತೆ? ಐದು ಸೊನ್ನೆ ಐದು ಸೊನ್ನೆ ಬರ್ತದೆ. ಇವೆರಡನ್ನು ಗುಣಿಸಿದ್ರೆ ಇಷ್ಟು ಬರುತ್ತೆ. ಹಾಗೆ ಈ ಸಂಖ್ಯೆಗಳು ಅಂದರೆ ತೊಂಬತ್ತೊಂಬತ್ತರಿಂದ ಒಂದರವರೆಗೂ. ಇಲ್ಲಿ ಎಸ್ ಎನ್ ಅಂದರೆ ಎನ್ ಏನಾಗುತ್ತೆ? ತೊಂಬತ್ತೊಂಬತ್ತು ಇಂಟು ತೊಂಬತ್ತೊಂಬತ್ತು ಪ್ಲಸ್ ಒಂದು ಡಿವೈಡೆಡ್ ಬೈ ಎರಡು. ಇದನ್ನು ಮಾಡಿದ್ರೆ ನಮಗೆ ಎಷ್ಟು ಸಿಗುತ್ತೆ? ನಾಲ್ಕು ಒಂಬತ್ತು ಐದು ಸೊನ್ನೆ ಸಿಗುತ್ತೆ. ಎರಡನ್ನು ಕೂಡಿ ಇವಾಗ ನಮಗೆಲ್ಲ ಬೇಕಲ್ವ, ಒಂದುವರೆಗೂ, ಫಸ್ಟ್ ನೂರವರೆಗೂ, ಆಮೇಲೆ ಹಿಂದಕ್ಕೆ. ಸೊ ಇದನ್ನು ಮತ್ತೆ ಕೂಡಿದ್ರೆ, ಎರಡನ್ನು ಸೇರಿಸಿ ಕೂಡಿದ್ರೆ ನಮಗೆ ಎಷ್ಟು ಸಿಗುತ್ತೆ? ಹತ್ತು ಸಾವಿರ ಸಿಗ್ತದೆ. ಅಂದರೆ ಮೊದಲ ನೂರು ಸಂಖ್ಯೆಗಳು ಎಣಿಕೆ ಸಂಖ್ಯೆಗಳು, ಹಾಗೆ ಮತ್ತು ಅದರ ಇಳಿಕೆ ಕ್ರಮ, ಇದು ಬಂದು ಇದರ ಮೊತ್ತ ಬಂದು ನಮಗೆ ಹತ್ತು ಸಾವಿರ ಆಗ್ತದೆ. ಹಾಗೆ ಮುಂದಿನ ಪ್ರಶ್ನೆ, ನೀವು ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡುವುದಕ್ಕೆ ಆರಂಭಿಸಿದಾಗ ಯಾವ ಶ್ರೇಣಿಯನ್ನು ಪಡೆಯುತ್ತೀರಿ? ನೀವು ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಕೂಡಿದಾಗ ನಿಮಗೆ ಯಾವ ಶ್ರೇಣಿ ದೊರೆಯುತ್ತೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ಎಲ್ಲ ಒಂದರ ಶ್ರೇಣಿ ಅಂದರೆ ಒಂದು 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 ಈ ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡಿ ಅಂತ ಹೇಳ್ತಾ ಇದ್ದಾರೆ. ಒಂದಾಯಿತು, ಒಂದು ಪ್ಲಸ್ ಒಂದು ಅಂದರೆ ಎಷ್ಟು? ಎರಡಾಯಿತು. ಎರಡು ಪ್ಲಸ್ ಒಂದು ಅಂದರೆ ಮೂರು, ಮೂರು ಪ್ಲಸ್ ಒಂದು ಅಂದರೆ ನಾಲ್ಕು. ಈ ಎಲ್ಲ ಸಂಖ್ಯೆಗಳನ್ನು ಕೂಡ್ತಾ ಹೋದರೆ ನಿಮ್ಗೆ ಯಾವ ಶ್ರೇಣಿ ಸಿಗುತ್ತೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು ಇಂಥ ಶ್ರೇಣಿ ಸಿಗುತ್ತೆ. ಇದು ಯಾವ ಶ್ರೇಣಿ? ಇವು ಎಣಿಕೆ ಸಂಖ್ಯೆಗಳು. ಇವೆಲ್ಲ ಯಾವ ಸಂಖ್ಯೆಗಳು? ಎಣಿಕೆ ಸಂಖ್ಯೆಗಳು. ಅಂದರೆ ನಾವು ಈ ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡ್ತಾ ಹೋದರೆ ನಮಗೆ ಸಿಗುವಂಥದ್ದು ಎಣಿಕೆ ಸಂಖ್ಯೆಗಳು. ಹಾಗೆ ಮುಂದಿನ ಪ್ರಶ್ನೆ, ಎಣಿಕೆ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಲು ಪ್ರಾರಂಭಿಸಿದಾಗ ನೀವು ಯಾವ ಶ್ರೇಣಿಯನ್ನು ಪಡೆಯುತ್ತೀರಿ? ಎಣಿಕೆ ಸಂಖ್ಯೆಗಳನ್ನು ನೀವು ಏರಿಕೆ ಕ್ರಮದಲ್ಲಿ ಕೂಡಿ ಅಂತ ಕೇಳ್ತಾ ಇದ್ದಾರೆ. ಇದು ಯಾವ ರೀತಿ ನೋಡೋಣ.
ಎಲ್ಲ ಎಣಿಕೆ ಸಂಖ್ಯೆಗಳು ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು ಎಣಿಕೆ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಿ ಅಂತಿದ್ದಾರೆ. ಇದು ಒಂದಾಯಿತು, ಒಂದು ಪ್ಲಸ್ ಎರಡಾಯಿತು ಅಂದರೆ ಮೂರು ಸಿಗುತ್ತೆ. ಒಂದು ಪ್ಲಸ್ ಎರಡು ಪ್ಲಸ್ ಮೂರಾಯಿತು, ಇದು ನಮಗೆ ಎಷ್ಟು ಸಿಗುತ್ತೆ? ಐದು ಸಿಗುತ್ತೆ. ಹಾಗೆ ಒಂದು ಪ್ಲಸ್ ಎರಡು ಪ್ಲಸ್ ಸಾರಿ ಇದು ಐದಲ್ಲ ಆರಾಯಿತು. ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಅಂದರೆ ಇದು ಹತ್ತಾಗುತ್ತೆ. ಅಲ್ಲಿಗೆ ನಮಗೆ ಸಿಗೋದು ಒಂದು, ಮೂರು, ಆರು, ಹತ್ತು. ಈ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ ಅಂತ ಆಲ್ರೆಡಿ ನಮಗೆ ಗೊತ್ತಿದೆ. ಈ ಎಲ್ಲ ಸಂಖ್ಯೆಗಳು ಯಾವ ಸಂಖ್ಯೆಗಳು? ಈ ಎಲ್ಲ ಸಂಖ್ಯೆಗಳು ತ್ರಿಕೋನೀಯ ಸಂಖ್ಯೆಗಳು. ಈ ಸಂಖ್ಯೆಗಳನ್ನು ನಾವು ತ್ರಿಕೋನೀಯ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಅಂದರೆ ಎಲ್ಲ ಎಣಿಕೆ ಸಂಖ್ಯೆಗಳನ್ನು ನಮಗೆ ಏರಿಕೆ ಕ್ರಮದಲ್ಲಿ ಕೂಡೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ರೆ ನಮಗೆ ಸಿಗುವಂಥದ್ದು ತ್ರಿಕೋನೀಯ ಸಂಖ್ಯೆಗಳು.